ಇದೇ ತಿಂಗಳ 5ನೇ ತಾರೀಕು ನಮ್ಮ ವಿಜಯನಗರ ಜಿಲ್ಲೆಯ ಅಹಿಂದ ವೇದಿಕೆ ವತಿಯಿಂದ ಅಹಿಂದ ನಾಯಕರು ಮತ್ತು ಬಡವರ, ದಲಿತರ, ಕೂಲಿ ಕಾರ್ಮಿಕರ, ರೈತರ ನಾಯಕರ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರ ಮುಖ್ಯಮಂತ್ರಿಗಳಿಗೆ ಇವರೇನು ಇವತ್ತು ಜನಪರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರ, ಎಲ್ಲ ಸಹಿಸದೆ ವಿರೋಧ ಪಕ್ಷ BJP ಮತ್ತು JDSನವರು ಒಂದು ಮುನ್ನೂರ ಏನು ಮಾಡ್ತಿದ್ದಾರೆ ತಾವೆಲ್ಲ ಗಮನಿಸ್ತಾ ಇದ್ದೀವಿ. ಹಾಗಾಗಿ ನಮ್ಮ ಇಡೀ ವಿಜಯನಗರ ಜಿಲ್ಲೆಯ ಅಹಿಂದ ನಾಯಕರು ಎಲ್ಲರೂ ಸೇರಿ ಇವತ್ತು ಅಹಿಂದ ಸಂಘಟನೆ ವತಿಯಿಂದ ಸೋಮವಾರ ದಿವಸ ಬೆಳಿಗ್ಗೆ 11 ಗಂಟೆಗೆ ಸಾಯಿಬಾಬಾ ಗುಡಿ ಸರ್ಕಲ್ ಹತ್ರ,
ಟಿಬಿ ಡ್ಯಾಮ್ ರೋಡ್ನಲ್ಲಿರುವ ಸಾಯಿಬಾಬಾ.
TV dam road DC office ಹತ್ತಿರ ಇರುವ ಸಾಯಿಬಾಬಾ ಗುಡಿ ಸರ್ಕಲ್ ಹತ್ತಿರ ಎಲ್ಲರೂ ಅಲ್ಲಿ ಅಭಿಮಾನಿಗಳು ಮತ್ತು ಅಹಿಂದ ಸಂಘಟನೆ ಎಲ್ಲ ಸಮಾಜದ ನಾಯಕರು, ಯುವಕರು, ಶೋಷಿತರು, ಅಲ್ಪಸಂಖ್ಯಾತರು ಎಲ್ಲರೂ ಐತಲ್ಲ ಅವತ್ತಿನ ದಿವಸ ಬೆಳಿಗ್ಗೆ 11 ಗಂಟೆಗೆ ಅಲ್ಲಿ ಸೇರಿ ನಾವು ಐತಲ್ಲ ಜಿಲ್ಲಾ ಅಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಡಕ್ಕೆ ಹೊಂಟೀವಿ. ಅದಕ್ಕೈತಲ್ಲ ನಾನು ಮನವಿ ಮಾಡ್ತೀನಿ ಇಡೀ ನಮ್ಮ ಜಿಲ್ಲೆದಾದ್ಯಂತ ಮತ್ತು ನಮ್ಮ ಕ್ಷೇತ್ರದ ಎಲ್ಲ ಬಾಂಧವರಿಗೆ, ಯುವಕರಿಗೆ, ಅಭಿಮಾನಿಗಳಿಗೆ ಅವತ್ತಿನ ದಿವಸ ತಾವೆಲ್ಲ ಪಾಲ್ಗೊಂಡು ಇದು ಒಂದು ಯಶಸ್ವಿಗೊಳಿಸ್ಬೇಕಂತೇಳಿ ಮನವಿ ಮಾಡ್ತೀನಿ. ಸ್ವಯಂ ಇಚ್ಛೆಯಿಂದ ತಾವೆಲ್ಲರೂ ಬರ್ಬೇಕಂತ ನಾನು ಮನವಿ ಮಾಡ್ತೀನಿ. ನಮಸ್ಕಾರ.
ಎಲ್ಲ ದಲಿತ ಸಂಘಟನೆಗಳು ನಾಳೆ ಏನು ಈ ಕೋಮುವಾದಿ ಸರ್ಕಾರ ಜಾತ್ಯತೀತ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವ್ರ ಮೇಲೆ ಅನಾವಶ್ಯಕವಾಗಿ ಮೂಡ ಹಗರಣವನ್ನು ಏನು ಆರೋಪ ಮಾಡ್ತಾ ಇದ್ದಾರೆ, ಇದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ವಿಷಯ. ಯಾವುದೇ ಕಾರಣಕ್ಕೂ ಒಂದು ಅಹಿಂದ ಮತ್ತು ದಲಿತ ಹಿಂದುಳಿದ ವರ್ಗಗಳ ಒಂದು ಶಕ್ತಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವ್ರನ್ನ ರಾಜಕೀಯದಿಂದ ನಿರ್ನಾಮ ಮಾಡಬೇಕು ಮತ್ತು ಅಪವಾದನೆ ಓಡಿಸ್ಬೇಕನ್ನೋ ಉದ್ದೇಶದಿಂದ ಈ ರೀತಿ ಮಾಡ್ತಾ ಇದ್ದಾರೆ. ಕಾರಣ ವಿಜಯನಗರ ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಗಳು ಮತ್ತು ಅಹಿಂದ ವರ್ಗದ ಎಲ್ಲ ನಾಯಕರು 9 ಮತ್ತು 3 9 ನಾಳೆ ನಡೀತಕ್ಕ ಸೋಮವಾರ ದಿನ ನಡೀತಕ್ಕಂಥ ಹೋರಾಟಕ್ಕೆ ಎಲ್ಲರೂ ಭಾಗವಹಿಸಿ ಸಿದ್ದರಾಮಯ್ಯನವರ ಸರ್ಕಾರವನ್ನು ಬಲಗೊಳಿಸೋಣ ಮತ್ತು ಅಹಿಂದ ವರ್ಗದ ಒಂದು ಏಳಿಗೆಯನ್ನು ಕಾಣೋಣ ಈ ಹೋರಾಟದ ಮುಖಾಂತರ ಅಂತಂದು ಹೇಳ್ತಾ ದಲಿತ ಸಂಘಟನೆಯಿಂದ ಮಲ್ಲಿಕಾರ್ಜುನ್ ಕೊಟ್ಟಿಗನಾಳ್.
14ರಂದು ಸೋಮವಾರ ದಿವಸ ಬೆಳಗ್ಗೆ 10 ಗಂಟೆಗೆ ಸಾಯಿಬಾಬಾ ಮಂದಿರದಿಂದ DC ಆಫೀಸ್ವರೆಗೆ ಯಾವ ಅನ್ನದಾತ ಈ ರಾಜ್ಯವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ತಕ್ಕಂಥ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಮೇಲೆ ಗೌರವಾನ್ವಿತ ರಾಜ್ಯಪಾಲರು ನೋಟಿಸ್ ಕೊಟ್ಟಿರ್ತಾರೆ. ಅವ್ರನ್ನ ಹೇಗಾದರೂ ಮಾಡಿ ಇಂಥ ಒಂದು ಮೂಡ ಹಗರಣದಲ್ಲಿ ಅವ್ರನ್ನ ಸಿಲುಕಿಸ್ಬೇಕು ಅಂತಕ್ಕಂಥ BJP ಅವರ ಹುನ್ನಾರದೊಂದಿಗೆ ಅವ್ರನ್ನ ಹೇಗಾದರೂ ಮಾಡಿ ಅವ್ರನ್ನ ಸಿಲುಕಿಸಿ ಅವರ ಹೆಸರಿಗೆ ಮಸಿ ಬಳಿಯಲು ಕಳಂಕಿತ ರಹಿತವಾಗಿರ್ತಕ್ಕಂಥ ನಾಯಕ ಯಾರಾದ್ರಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಅಂಥ ಒಬ್ಬ ದಿಟ್ಟ ಧೀಮಂತ ನಾಯಕರಿಗೆ ಮಸಿ ಬಳಿಯಲು ಪ್ರಯತ್ನ ಮಾಡ್ತಕ್ಕಂಥ BJP ಅವರನ್ನು ಖಂಡಿಸುವುದರ ಮೂಲಕ ನಾವುಗಳೆಲ್ಲರೂ ಕೂಡ ಅಹಿಂದ ನಾಯಕರು, ಸಮಗ್ರ ವಿಜಯನಗರ ಜಿಲ್ಲೆಯ ಅಹಿಂದ ನಾಯಕರು ಬೆಳಿಗ್ಗೆ 10 ಗಂಟೆಗೆ ಸೋಮವಾರ ದಿನ ಸೇರಿ ಅಲ್ಲಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ನಾವೆಲ್ಲರೂ ಅವರಿಗೆ ಮನವಿಯನ್ನು ಅರ್ಪಿಸುವ ಸಲುವಾಗಿ ಈ ಬೃಹತ್ ಸಮಾವೇಶಕ್ಕೆ ಎಲ್ಲ ವಿಜಯನಗರ ಜಿಲ್ಲೆಯ ಸಮಸ್ತ ಅಹಿಂದ ನಾಯಕರು ತಮ್ಮ ಸ್ವಇಚ್ಛೆಯಿಂದ, ಸ್ವಯಂ ಪ್ರೇರಣೆಯಿಂದ ತಾವು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ನಿಮ್ಮೆಲ್ಲರಿಗೂ ನಾನು ವಿನಯಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ. ಜೈ ಅಹಿಂದ ನಾಯಕ ಸಿದ್ದರಾಮಯ್ಯ.
ಇದೇ ತಿಂಗಳು 5ನೇ ತಾರೀಕು ಅಂದರೆ ಸೋಮವಾರ ದಿನ ಇವತ್ತು ಎಲ್ಲ ಅಹಿಂದ ವತಿಯಿಂದ ಇವತ್ತು ಸಿದ್ದರಾಮಯ್ಯನವರ ಬೆಂಬಲಿಸಿ ಇವತ್ತು ಎಲ್ಲರೂ ಇವತ್ತೇನು ಗವರ್ನರ್ಲಿಂದ ಒಂದು ನೋಟಿಸು ಸಿದ್ದರಾಮಯ್ಯ ಕೊಟ್ಟಿರೋದ್ರಿಂದ ಇವತ್ತು ಇಡೀ ಕರ್ನಾಟಕದಾಗ ಎಲ್ಲರೂ ಇವತ್ತು ಎಲ್ಲ ಸಮಾಜದವರು ಇವತ್ತು ಹೋರಾಟ ಮಾಡಿ ಆತನ್ನ ಇವತ್ತು ಬಹು ಇದರಿಂದ ಬಡ್ಜೆಟ್ ಮಾಡಿದಂಥ ವ್ಯಕ್ತಿ 40 ವರ್ಷದಾಗ ಒಂದು ಕಪ್ಪು ಚಿಕ್ಕೆ ಇಲ್ದಂಗೆ ಇವತ್ತು ಆಯಿಂದ ನಾಯಕ ಆಗಿ ಇವತ್ತು ಬೆಳೆದು ಬಂದಾರಂದರೆ ಇವತ್ತು BJPಯವರು JDSನವರು ಅದು ಸಹಿಸ್ಕೊಂಬಲಾರ್ದಕ್ಕಾಗಿ ಒಂದು ಕುತಂತ್ರದಿಂದ ಒಂದು ಯಾವುದೋ ಒಂದು ರೀತಿಯಿಂದ ಸಿಗಿಸಿ ಯಾಕಪ್ಪ ಅಂತಿ ಅದು ಮೂಡ ಇದರಿಂದ ಆಗೈತೆಂಬ ವಿಚಾರ ಹೇಳ್ತಾ ಇದಾರೆ. ತಮ್ಮ ಸರ್ಕಾರ ಇದ್ದಾಗ ಅವರು ಮಾಡಲಾರ್ದು ಈಗ ಸಿದ್ದರಾಮಯ್ಯ ಕುಂತಾಗ ಈ ಕುತಂತ್ರ ಮಾಡ್ತಾ ಇದಾರ. ಯಡಿಯೂರಪ್ಪರು ಜೈಲಿಗೆ ಹೋಗ್ಯಾರ ಅಂತಂದರೆ ಸಿದ್ದರಾಮಯ್ಯರನ್ನು ಕಳಿಸ್ಬೇಕಂತದಾರ. ಅದು ಯಾವತ್ತಿಗೂ ಅದು ಆಗ್ಲಾರ್ದ ವಿಷಯ. ಅಂಥದ್ದು ಇವರು ಬ್ಯಾಟ್ರಿ ಹಿಡ್ಕೊಂಡು ಹುಡುಕಿದ್ರು ಸುತ್ತ ಆತಂದು ಎಲ್ಲಿ ಏನು ಸಿಗೋದಿಲ್ಲ. ಏನು ಇವತ್ತು ಅಂಥ ವ್ಯಕ್ತಿ ನಮ್ಮ ಕರ್ನಾಟಕದಾಗ ಇರಬೇಕು. ಯಾಕಪ್ಪ ಅಂತಿ ಅಂಬೇಡ್ಕರ್ ಏನು ನಡೆದು ಬಂದಂಥ ಹಾದಿ ಐತಲ್ಲ, ಆ ಹಾದಿನ ಇವತ್ತು ಸಿದ್ದರಾಮಯ್ಯ ನಡೆದು ಇವತ್ತು ಆಯಿಂದ ಇದಕ್ಕೆ ಇವತ್ತು ಬಡವ್ರ ಮಕ್ಕಳಿಗೆ ಇರ್ಬೋದು, ವಿದ್ಯಾವಂತರಿಗಿರ್ಬೋದು, ರೈತರಿಗಿರ್ಬೋದು, ದಲಿತರಿಗಿರ್ಬೋದು, ಎಲ್ಲರಿಗೆ ಇವತ್ತು ಆತ ದಾರಿ ದೀಪ ಆಗ್ಯಾನ. ಅಂಥ ಮನುಷ್ಯನ ಯಾವ ರೀತಿಯಿಂದ ನಾವು ಇದು ಮಾಡ್ಬೇಕಂತ ಕುತಂತ್ರ ಮಾಡ್ಬೇಕಂತ ಇದು ಹೊಂಟಾರ, ಇದು ಯಾವ ರೀತಿಯಿಂದ ಸಾಧ್ಯ ಇಲ್ಲದ ಮಾತಂತ ಹೇಳಿ 5ನೇ ತಾರೀಕು ಸೋಮವಾರ ದಿನ ಇವತ್ತು ಎಲ್ಲ ಸಮಾಜದವರು ಇವತ್ತು ಬಂದು ಇದಕ್ಕೆ ಕೈ ಜೋಡಿಸಿ ಯಶಸ್ವಿ ಮಾಡಬೇಕು. ನಮ್ಮ DC ಸಾಹೇಬರಿಗೆ ಮನವಿಯನ್ನು ಕೊಡ್ತೀವಿ. ಅದೇ ರೀತಿಯಾಗಿ ಎಲ್ಲರೂ ಬಂದು ಯಶಸ್ವಿ ಮಾಡ್ಬೇಕಂತಂದೇಳಿ ನನ್ನ ತಮ್ಮಲ್ಲಿ ಮಾತು.
5ನೇ ತಾರೀಕು ಇದೇ ತಿಂಗಳು ನಡೀತಕ್ಕಂಥ ನಮ್ಮ ಪ್ರತಿಭಟನಾ ರ್ಯಾಲಿ ಸಿದ್ದರಾಮಯ್ಯನವರನ್ನು ಬೆಂಬಲಿಸಿ ಈ ಕೇಂದ್ರ ಸರ್ಕಾರ ಮತ್ತು BJP ಸರ್ಕಾರ ಮಾಡ್ತಿರ್ತಕ್ಕಂಥ ಅನ್ಯಾಯ, ಗವರ್ನರ್ ಮೂಲಕ ಆಟ ಆಡಿಸ್ತಕ್ಕಂಥ ಕೆಲಸ ಏನು ಮಾಡ್ತಾ ಇದ್ದಾರೆ, ಇದನ್ನು ಖಂಡಿಸಿ ನಾವು ದಿಟ್ಟವಾದಂಥ ಹೋರಾಟ ಮಾಡಿ ನ್ಯಾಯಯುತವಾದಂಥ 136 ಜನ ಗೆದ್ದಿರ್ತಕ್ಕಂಥ ಸರ್ಕಾರ, ಜನಬೆಂಬಲಿತ ಜನರ ಆಶೀರ್ವಾದದೊಂದಿಗೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನು ಕೆಳಗಿಳಿಸ್ಬೇಕಂತ ಏನು ಮಾಡ್ತಾ ಇದ್ದಾರಲ್ಲ, ಇದು ದುರುದ್ದೇಶಪೂರ್ವಕವಾಗಿ ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಅಹಿಂದ ವರ್ಗದ ಎಲ್ಲ ಜಾತಿ ಜನಾಂಗದವರು ಖಂಡಿಸ್ತೀವಿ. ಈ ಮಾತನ್ನು ಕೇಂದ್ರ ಸರ್ಕಾರದ ಮಟ್ಟಕ್ಕೂ ಮುಟ್ಟುವಂಥ ರೀತಿಯಲ್ಲಿ ನಮ್ಮ ಧ್ವನಿ ಇರುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಸಿದ್ದರಾಮಯ್ಯನವರನ್ನು ಯಾವುದೇ ಸಂದರ್ಭದಲ್ಲಿ ಅಲುಗಾಡ್ಸೋಕೆ ಹೋದರೆ ಬಹಳ ಮುಂದಿನ ದಿನಗಳಲ್ಲಿ BJP ಪಕ್ಷ ಬಹಳ ಕಷ್ಟವನ್ನು ಎದುರಿಸಬೇಕಾಗ್ತತೆ ಅನ್ನುವಂಥ ಮಾತನ್ನು ಈ ದಿಕ್ಕಿನಲ್ಲಿ ಅವರಿಗೆ ಎಚ್ಚರಿಕೆಯನ್ನು ಕೊಡುವುದರ ಮೂಲಕ ಸೋಮವಾರ ನಡೀತಕ್ಕಂಥ ಬೆಳಗ್ಗೆ 11 ಗಂಟೆಗೆ ಸಾಯಿಬಾಬಾ ಸರ್ಕಲ್ನಿಂದ ಹಿಡಿದು TB ಡ್ಯಾಮ್ನಲ್ಲಿರ್ತ ರೋಡ್ನಲ್ಲಿರ್ತಕ್ಕಂಥ ಸಾಯಿಬಾಬಾ ಸರ್ಕಲ್ನಿಂದ ಹಿಡಿದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡುವುದರ ಮೂಲಕ ನಮ್ಮೆಲ್ಲರ ಒಕ್ಕಟ್ಟು, ನಮ್ಮೆಲ್ಲರ ಬೃಹತ್ ಪ್ರತಿಭಟನೆಯನ್ನು ನಾವೆಲ್ಲರೂ ಕೂಡ ಬೆಂಬಲಿಸಬೇಕು, ತಾವು ಕೂಡ ಎಲ್ಲರೂ ಬೆಂಬಲಿಸಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತು ಜೈ ಸಿದ್ದರಾಮಯ್ಯ.
ಸ್ನೇಹಿತರ, ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಏನು ಅಹಿಂದ ನಾಯಕ ಮಾನ್ಯ ಸಿದ್ದರಾಮಯ್ಯ ಅವರನ್ನು ಅವರ ಮುಖ್ಯಮಂತ್ರಿ ಸ್ಥಾನದಿಂದ ಪದಚ್ಯುತಿಗೊಳಿಸಬೇಕು ಅಂತೇಳಿ ಏನೋ ಈ BJP ಮತ್ತು ಮನುವಾದಿ ಪಕ್ಷಗಳು ಏನು ಕುತಂತ್ರ ಮಾಡ್ತಾ ಇದ್ದಾವೆ, ಅದಕ್ಕೆ ಶೆಡ್ ಹೊಡೆದು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ಅಹಿಂದ ವರ್ಗ, ಬಡವರ್ಗ, ಶೋಷಿತ ವರ್ಗ ನಾವೆಲ್ಲರೂ ಒಗ್ಗಟ್ಟಾಗಿ ಇಂದು ಅವರ ಕುತಂತ್ರವನ್ನ ಈ ರಾಜ್ಯದಿಂದ ಕಿತ್ತೊಗಿಬೇಕು ಅಂತೇಳಿ ನಾವೆಲ್ಲ ಆಗಲೇ ಪಣ ತೊಟ್ಟಿದ್ದೇವೆ. ಅದ್ರ ಭಾಗವಾಗಿ ವಿಜಯನಗರ ಜಿಲ್ಲೆ ಜಿಲ್ಲಾಧಿಕಾರಿ ಕಚೇರಿಯನ್ನು ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ನಾಳೆ ಸೋಮವಾರ ಬೆಳಗ್ಗೆ 10:30ಗೆ ನಾವು ಏನು ಹೊಸಪೇಟೆಯ TB dam ರಸ್ತೆಯಲ್ಲಿರ್ತಕ್ಕಂಥ ಸಾಯಿಬಾಬಾ ಗುಡಿಯಿಂದ ಒಂದು ಏನು ದೊಡ್ಡ ಮೆರವಣಿಗೆ ಹೋಗ್ತಾ ಇದ್ದಾವೆ. ಆ ಮೆರವಣಿಗೆಗೆ ಇಡೀ ವಿಜಯನಗರ ಜಿಲ್ಲೆಯ ಎಲ್ಲ ಶೋಷಿತ ಮತ್ತು ಅಹಿಂದ ವರ್ಗದ ಸಮುದಾಯದ ನಾಯಕರುಗಳು ಮತ್ತು ಜನರು, ಮಹಿಳೆಯರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಅಹಿಂದ ನಾಯಕ ಸಿದ್ದರಾಮಯ್ಯನನ್ನ, ಅನ್ನ ರಾಮಯ್ಯನನ್ನ ನಾವು ಇವತ್ತು ಉಳಿಸ್ಕೋಬೇಕಾಗಿದೆ. ಆ ದೃಷ್ಟಿಯಿಂದ ತಾವೆಲ್ಲರೂ ಬಂದು ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸ್ಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ. ಜೈ ಭೀಮ್.
ಇವತ್ತೇನು ಕೇಂದ್ರ ಸರ್ಕಾರದ BJP ಪಕ್ಷದ NDA ಒಕ್ಕೂಟ ಇವತ್ತೇನೈತೆ, ಇವತ್ತು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಮನೆಗೋಸ್ಕರ ಯಾವುದೇ ಹಗರಣ ಇಲ್ಲದಿದ್ದರೂ ಕೂಡ ಸುಮ್ಮನೆ ಒಂದು ರಾಜ್ಯಪಾಲರ ಮುಖಾಂತರ ನೋಟಿಸ್ ಕೊಟ್ಟು ಅವ್ರನ್ನ ಒಂದು ಇಕ್ಕಟ್ಟಿಗೆ ಸಿಲುಕಿಸ್ಬೇಕಂತೇಳಿ ಅವ್ರದ್ದೊಂದು ಹುನ್ನಾರ ಐತಿ. ಇವತ್ತು ಕೇಂದ್ರ ಸರ್ಕಾರದ ನೀಟ್ ಹಗರಣ ಆಗಿರ್ಬೋದು, IAS ಅಧಿಕಾರಿಗಳ ನೇಮಕಾತಿ ಹಗರಣ ಆಗಿರ್ಬೋದು, ಇವತ್ತು ವಿದ್ಯಾರ್ಥಿಗಳು ಭವಿಷ್ಯದ ಜೊತೆಗೆ ಚೆಲ್ಲಾಟ ಆಡ್ತಿದ್ದಾರೆ. ಇವತ್ತು ಅನೇಕ ಹಗರಣ ಇದ್ದರೂ ಕೂಡ ಯಾವುದೇ ಹಗರಣ ನಡೆದಿಲ್ಲ ಅಂದರೂ ಕೂಡ ಅದನ್ನೇ 100 ಸಲ ಸುಳ್ಳು ಹೇಳಿ ಸತ್ಯ ಅಂತೇಳಿ ನಿರೂಪಿಸಿಕೊಟ್ಟಿರ್ತಕ್ಕಂಥ ಒಂದು BJP ಪಕ್ಷದ ವಿರುದ್ಧ ಉಗ್ರವಾದಂಥ ವಿಜಯನಗರ ಜಿಲ್ಲಾ ಸಮಸ್ತ ಅಹಿಂದ ಮತದಾರರು ಇವತ್ತು ನಾವು ಒಂದು BJP ಪಕ್ಷದ ವಿರುದ್ಧ ಹೋರಾಟ ಹಮ್ಮಿಕೊಂಡಿವಿ. ಈ ಹೋರಾಟಕ್ಕೆ 5ನೇ ತಾರೀಕು ಬೆಳಗ್ಗೆ 10:30ಗೆ ಸಾಯಿಬಾಬಾ ದೇವಸ್ಥಾನದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ನಾವು ಒಂದು ಮನವಿ ಪತ್ರ ಕೊಡಲು ನಿರ್ಣಯಿಸಿದ್ವಿ. ಇದಕ್ಕೆ ಸಮಸ್ತ ವಿಜಯನಗರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಸಿದ್ದರಾಮಯ್ಯ ಅಭಿಮಾನಿಗಳು, ಅಹಿಂದ ವರ್ಗದವರು ಎಲ್ಲರೂ ಬರಬೇಕು. ಯಾಕಂದರೆ ಇವತ್ತು ನಮ್ಮ ದೇಶದಲ್ಲಿ ಅತ್ಯಂತ ಜನಪ್ರಿಯ ಆಡಳಿತ ನೀಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಯಾವುದೇ ಒಂದು ಕಳಂಕ ಇಲ್ದಂಗೆ ಎಲ್ಲ ಸೌಭಾಗ್ಯಗಳ ಸರ್ದಾರ, ಎಲ್ಲ ಜನಾಂಗ ಸಮಬಾಳು ಸಮಪಾಲು ಅಂತೇಳಿ ಎಲ್ಲ ಜನಾಂಗಕ್ಕೆ ಇವತ್ತು ಯೋಜನೆಗಳು ಕೊಟ್ಟಂಥ ಏಕೈಕ ಸರ್ದಾರ ನಮ್ಮ ದೇಶದಲ್ಲಿ ಒಬ್ಬ ಆಡಳಿತ ನೀಟ್ ಇವತ್ತು ಆಡಳಿತ ನಡೆಸಿರೋ ಏಕೈಕ ಮುಖ್ಯಮಂತ್ರಿ ಅಂದರೆ ಸನ್ಮಾನ್ಯ ಸಿದ್ದರಾಮಯ್ಯವರು. ಇಂಥ ಸಿದ್ದರಾಮಯ್ಯಗೆ BJP ಪಕ್ಷ ಅವ್ರನ್ನ ಮಣೆಯಕ್ಕೋಸ್ಕರ ಸಿದ್ದರಾಮಯ್ಯನ ನಾವು ಮಣದು ಬಿಟ್ಟರೆ ಕಾಂಗ್ರೆಸ್ ಪಕ್ಷ ನಾವು ಮಣಿಸ್ದಂಗೆ ಆಗ್ತದೆ ಎಂಬ ಒಂದು ಹುನ್ನಾರದಿಂದ ವಾಮ ಮಾರ್ಗದ ಮೂಲಕ ಅವರು ಇವತ್ತು ಆಡಳಿತ ಯಂತ್ರವನ್ನು ರಾಜ್ಯಪಾಲರ ಮೂಲಕ ಅವರು ದುರುಪಯೋಗಪಡಿಸಂತ ಇದ್ದಾರೆ. ಈ ಒಂದು ವಿರುದ್ಧ ನಾವು ಹೋರಾಟ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಈ ಒಂದು ಹೋರಾಟದಲ್ಲಿ ಯಶಸ್ವಿಯಾಗಿ ಭಾಗವಹಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ.